ಇವತ್ತು ಟಾಪಿಕ್ ಬಂದು ನನ್ನ ಮದುವೆ ಆಗೋ ಹುಡುಗ ಹುಡುಗಿ ಹೆಂಗಿರ್ತಾರೆ, ಅವ್ರ ಕ್ಯಾರೆಕ್ಟರ್ ಏನು, ಅವ್ರು ಏನು ಕೆಲಸ ಮಾಡ್ತಾ ಇರ್ತಾರೆ, ಸೊ ನಮ್ಮ ಲವ್ ಲೈಫ್ ಹೆಂಗಿರುತ್ತೆ, ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾನು ಮೇಷರಾಶಿ, ನನ್ಗೆ ಬರೋ ಹಸ್ಬೆಂಡ್ ಹೆಂಗಿರ್ತಾನೆ, ನನ್ನ ಲವರ್ ಹೆಂಗಿರ್ತಾಳೆ ಅಂತ ತಿಳ್ಕೊಬೇಕಂತ ಎಲ್ರಿಗೂ ಒಂದು ಆಸೆ ಅನ್ನೋದಿರುತ್ತೆ. ಸೊ ಇವತ್ತು 12 ರಾಶಿಗಳಿಗೂ ನಿಮ್ಗೆ ಬರೋ husband wife, ನಿಮ್ಮ ಲವರ್ ಹೆಂಗಿರ್ತಾರೆ, ಅವ್ರ ಕ್ಯಾರೆಕ್ಟರ್ ಏನು, ಏನು ಮಾಡ್ತಾರಂತ ಫುಲ್ ಡೀಟೇಲ್ಗೆ ಹೇಳ್ತೀನಿ. ಮಿಸ್ ಮಾಡ್ದಿರ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ನೀವೇನಾದರೂ ಮೇಷರಾಶಿ ಮೇಷಲಗ್ನ ಆಗಿದೆ, ನಿಮಗೆ ಬರೋ ಸ್ಪೌಸ್ ಬಂದು ಫಸ್ಟ್ ಆಫ್ ಆಲ್ ಅವರು ರಿಚ್ ಆಗಿರ್ತಾರೆ. ಯಾಕಂದರೆ ಶುಕ್ರ ಮೇಷರಾಶಿ ಮೇಷಲಗ್ನಕ್ಕೆ ಸಪ್ತಮಾಧಿಪತಿ ಶುಕ್ರ ಬರ್ತಾನೆ. ಅವರು ಲಕ್ಸುರಿಯಸ್ ಆಗಿರ್ತಾರೆ. ಅವರು ಬಡವರನಾಗಿರ್ಬೋದು, ದೊಡ್ಡ ಕೋಟೀಶ್ವರನಾಗಿರ್ಬೋದು, ಅವ್ರ ಹತ್ರ ಅವ್ರ ಕೈಯಲ್ಲಿ ಯಾವಾಗಲೂ ಕ್ಯಾಶ್ ಅನ್ನೋದು ಇರುತ್ತೆ. ಯಾಕಂದರೆ ಶುಕ್ರ ಕ್ಯಾಶ್ ಇರುತ್ತೆ. ಆಮೇಲೆ ಅವರು ಯಾವಾಗಲೂ ಮೇಕಪ್ ಮಾಡಿಕೊಂಡೇ ಇರ್ತಾರೆ. ಎಲ್ಲಿಗಾದ್ರೂ ಅಂಗಡಿ ಹತ್ರಕ್ಕೆ ಹೋಗ್ದೇನೂ ಸರಿ, ಎಲ್ಲಾದರೂ ಫಂಕ್ಷನ್ಗೆ ಹೋಗ್ದೇನೂ ಸರಿ, ಎಲ್ಲಿಗೆ ಹೋಗ್ದೇನೂ ಸರಿ, ಮನೇಲಿದ್ದೇನೂ ಸರಿ ಮೇಕಪ್ ಮಾಡ್ಕೊಂಡಿರ್ತಾರೆ. ಅವ್ರು ಹಾಕೋಣ ಬಟ್ಟೆ ಯಾವಾಗಲೂ ರಿಚ್ ಆಗಿರುತ್ತೆ. ಸಪೋಸ್ ನಿಮ್ಮನ್ನೆಲ್ಲಾದರೂ ಶಾಪಿಂಗ್ ಕರ್ಕೋಗದೆ ಕೂಡ ನಿಮಗೆ ಲಕ್ಸುರಿ ರಿಚ್ ಆಗಿರೋ ಒಳ್ಳೆ ಸ್ಯಾರಿನೇ ತಗೊಡ್ತಾರೆ. ಮಾಮೂಲು ಸ್ಯಾರಿ ತಗೊಳೋದಿಲ್ಲ. ನಿಮ್ಗೇನಾದರೂ ಬಟ್ಟೆ ಬೇಕಂದ್ರೆ ಕೂಡ 2000, 3000, 5000 ರೂಪಾಯಿ ಹಾಕ್ದೇನು ಲಕ್ಸುರಿಯಸ್ ಆಗಿರೋ ಸ್ಯಾರಿ ತಗೊಡ್ತಾರೆ. ತಿನ್ನೋ ಊಟ ಕೂಡ 5 ಸ್ಟಾರ್ ಹೋಟ್ಲಿಗೆ ಕರ್ಕೊ ಹೋಗ್ತಾರೆ. ಆ್ಯಂಡ್ ಯಾವಾಗಲೂ ಇವರು ತುಂಬ ರೊಮ್ಯಾಂಟಿಕ್ ಜಾಸ್ತಿ ಇವರು. ಅರ್ಥ ಆಯ್ತಾ? ಫುಲ್ ಆ್ಯಂಡ್ ಫುಲ್ ರೊಮ್ಯಾಂಟಿಕ್ ಆ ಥರ ಇರ್ತಾರೆ ಮೇಷರಾಶಿಯವರು ಬರೋ ಸ್ಪೌಸು. ನೆಕ್ಸ್ಟ್ ವೃಷಭ ರಾಶಿಯವರು. ಸೊ ವೃಷಭ ರಾಶಿ ವೃಷಭ ಲಗ್ನ ನಿಮಗೆ ಬರೋ ಸ್ಪೌಸ್ ಬಂದು ತುಂಬ ವೈಲೆಂಟ್ ಆಗಿರ್ತಾರೆ. ಇವರಿಗೆ ಕೋಪ ಜಾಸ್ತಿ. ಇವರು ತುಂಬ ಜನ ಇವ್ರ ಫೇಸ್ ಬಂದು ಕಣ್ಣು ನೋಡೋಕೆ ರೆಡ್ ಆಗಿರುತ್ತೆ. ಯಾಕಂದರೆ ವೃಷಭ ರಾಶಿಯವ್ರಿಗೆ ಬರೋ ಹಸ್ಬೆಂಡು ವೈಫು ಬಂದು ಕುಜ ಬರ್ತಾನೆ. ಕುಜ ಬಂದು ರೆಡ್ ಆಗಿ ಅವ್ರ ಫೇಸೇ ತುಂಬ ರೆಡ್ ಆಗಿರುತ್ತೆ. ಇವ್ರ ಹತ್ರ ತುಂಬ ಜನ ಇವ್ರು ಬಂದು ರಿಯಲ್ ಎಸ್ಟೇಟಲ್ಲಿ ಇರ್ತಾರೆ, ಇಲ್ಲಾಂದರೆ ಪೊಲೀಸ್ ಆಗಿರ್ತಾರೆ, ಆರ್ಮಿ ಆಗಿರ್ತಾರೆ, ಡಾಕ್ಟರ್ ಆಗಿರ್ತಾರೆ, ಈ ಥರ ಕೆಲಸ ಮಾಡ್ತಾ ಇರ್ತಾರೆ. ಇವ್ರು ತುಂಬ ಕೋಪ ಜಾಸ್ತಿ. ಮತ್ತು ಇವ್ರ ಹತ್ರ ತುಂಬ ಆಸ್ತಿ ಇರುತ್ತೆ. ಏನಿರುತ್ತೋ ಇಲ್ಲೋ ಇವ್ರ ಹತ್ರ ಫಸ್ಟು ತುಂಬ ಲ್ಯಾಂಡ್ ಇರುತ್ತೆ, ಪ್ರಾಪರ್ಟಿ ಇರುತ್ತೆ, ಬೈಕ್ ಇರುತ್ತೆ, ಕಾರ್ ಇರುತ್ತೆ. ಮಿನಿಮಮ್ ಇವ್ರ ಹತ್ರ 2-3 ಬೈಕು ಕಾರ್ ಇಕ್ಕೇ ಇರ್ತಾರೆ. ಇದು ವೃಷಭ ರಾಶಿಯವರು. ನೆಕ್ಸ್ಟ್ ಮಿಥುನ ರಾಶಿಯವರು. ಸೊ ನಿಮಗೆ ಬರೋ ಸ್ಪೌಸ್ ಬಂದು ಒಂದು ಟೀಚರ್ ಆಗಿ ಬರ್ತಾರೆ. ಯಾಕಂದರೆ ಮಿಥುನ ರಾಶಿಗೆ ಸಪ್ತಮಾಧಿಪತಿ ಗುರು ಬರ್ತಾನೆ. ಗುರು ಬರೋದ್ರಿಂದ ಇವರು ಟೀಚರ್ ಆಗಿರ್ತಾರೆ. ಯಾವಾಗಲೂ ನಿಮಗೆ ಮನೇಲಿ ಏನಾದರೂ ಮಾಡ್ಬೇಕಂದ್ರೇನು ಅದು ಮಾಡು ಇದು ಮಾಡು, ನಿಮ್ಗೆ ಅವರು ಟೀಚರ್ ಆಗ್ತಾ ಇರ್ತಾರೆ. ಸೊ ನೀವು ಸ್ಟೂಡೆಂಟ್ ಆಗ್ಬಿಡ್ತೀರಾ. ಸೊ ನಿಮ್ಮ husband wife ಟೀಚರ್ ಆಗ್ಬಿಡ್ತಾರೆ, ಆ ಥರ ಇರ್ತಾರೆ.
ಸೊ ಟೀಚರ್ ಅಂದ ತಕ್ಷಣ ಏನು ಅವ್ರು ಸ್ಟ್ರಿಕ್ಟ್ ಅಂತಲ್ಲ, ಅವ್ರ ಹತ್ರನೂ ದುಡ್ಡು ಕಾಸಿರುತ್ತೆ, ಬಟ್ ಅವರು ಒಂಥರ ಲೆಕ್ಚರರ್ ಥರ ಇರ್ತಾರೆ. ನೆಕ್ಸ್ಟ್ ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನ. ಸೊ ನಿಮ್ಮ ಸ್ಪೌಸ್ ಯಾವ ಥರ ಇರ್ತಾರೆ ಅಂದರೆ ಆಲ್ಮೋಸ್ಟ್ ಇವರು ಒಂಥರ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ನೀವೇನಾದರೂ ತಪ್ಪು ಮಾಡಿದ್ರು ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ. ಯಾಕಂದರೆ ಕರ್ಕಾಟಕ ರಾಶಿಯವರ್ಗ ಸಪ್ತಮಾಧಿಪತಿ ಬಂದು ಶನಿ ಬರ್ತಾನೆ. ಶನಿ ಬಂದು ನಿಧಾನ ಜಾಸ್ತಿ, ಅಷ್ಟು ಬೇಗ ರಿಲೇಷನ್ಶಿಪ್ಪು ತುಂಬ ಕ್ಲೋಸ್ ಆಗಲ್ಲ. ಸೊ ನೀವು ತುಂಬ ರೊಮ್ಯಾಂಟಿಕ್ ಇರಬೇಕು ಅನ್ಕೊಂತೀರಾ, ಬಟ್ ನಿಮ್ಮ ಸ್ಪೌಸು, ನಿಮ್ಮ husband wife ತುಂಬ ಸೈಲೆಂಟು, ಅವ್ರಿಗೆ ಆ ಇಂಟ್ರೆಸ್ಟೇ ಬರೋದಿಲ್ಲ. ಯಾಕಂದರೆ ಶನಿ ಬಂದು ನಿಧಾನ, ಅವ್ರಿಗೆ ಈ ಥರ ಇದೆಲ್ಲ ಇಷ್ಟ ಆಗಲ್ಲ. ಅವ್ರಿಗೆ ಸಾಂಪ್ರದಾಯಿಕವಾಗಿರಬೇಕು, ನಿಜಾಯಿತಿ ಆಗಿರಬೇಕು. ಬಟ್ ಕೆಲಸ ಮಾತ್ರ ದೊಡ್ಡ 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 ಆಫೀಸರ್ ಆಗಿರ್ತಾರೆ, ಮ್ಯಾನೇಜರ್ ಆಗಿರ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಬಟ್ ಅವ್ರಿಗೆ ನಿಧಾನ ಜಾಸ್ತಿ, ನಿಧಾನ ಆಗಿ ನಡೆಯೋದು. ಅವ್ರು ಮಾತಾಡೋ ಮಾತು ಡೈಲಿ ಒಂಥರ ಒಂದು 50 ವಯಸ್ಸು 60 ವಯಸ್ಸು ಏಜ್ ಆಗ್ದಂಗೆ ಮಾತಾಡೋದು, ಆ ಥರ ಇರ್ತಾರೆ. ನೆಕ್ಸ್ಟ್ ಸಿಂಹರಾಶಿ, ಸಿಂಹ ಲಗ್ನ ಆಗಿದ್ದೆ, ಸೇಮ್ ನಿಮಗೂ ಅಷ್ಟೇ. ನಿಮಗೆ ಬರೋ ಸ್ಪೌಸು ಕೂಡ ಸೇಮ್ ಶನೀಶ್ವರನೇ ಬರ್ತಾನೆ. ಅವರು ಕೂಡ ತುಂಬ ನಿಧಾನವಾಗಿರ್ತಾರೆ, ತುಂಬ ಲೇಟು, ಅಷ್ಟು ಬೇಗ ನಿಮ್ಮನ್ನ ಅರ್ಥ ಮಾಡ್ಕೊಳೋದಿಲ್ಲ. ಸೊ ನೀವು ಎಷ್ಟೇ ರೊಮ್ಯಾಂಟಿಕ್ ಆಗಿದ್ದನೂ ಅವ್ರಿಗೂ ಇಷ್ಟನೇ ಆಗಲ್ಲ, ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಸೊ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಕರ್ಕಾಟಕ ರಾಶಿಕ ಸಿಂಹ ರಾಶಿಕ ನಿಮ್ಮ ಲೈಫ್ ಪಾರ್ಟ್ನರು. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಬಟ್ ಲೈಫ್ ಚೆನ್ನಾಗಿರುತ್ತೆ. ಬಟ್ ಲವ್ ಸಿಗುತ್ತಾ ಅಂದರೆ ಲವ್ ಸಿಗೋಕೆ ಚಾನ್ಸೇ ಇರಲ್ಲ, ಸ್ಟ್ರಿಕ್ಟಾಗಿ ಇರ್ತಾರೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೀವೇನಾದರೂ ಕನ್ಯಾ ರಾಶಿ ಆಗಿದ್ದೆ, ನಿಮಗೆ ಬಂದು ಸಪ್ತಮಾಧಿಪತಿ ಗುರು ಬರ್ತಾನೆ. ಗುರು ಅಂದರೆ ಬಂಗಾರ ಕಾರಕ, ಲಕ್ಸುರಿ. ಸೊ ನಿಮ್ಗೆ ಬರೋ ಸ್ಪೌಸು ಟೀಚರ್ ಆಗಿರ್ತಾರೆ, ಲಾಯರ್ ಆಗಿರ್ತಾರೆ, ಡಾಕ್ಟರ್ ಆಗಿರ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಸೊ ನಿಮ್ಮನ್ನೊಂದು ಮಗು ಥರ ನೋಡ್ಕೊತಾರೆ. ಯಾಕಂದರೆ ಸಪ್ತಮಾಧಿಪತಿ ಗುರು ಬರ್ತಾನೆ. ಸೊ ಸ್ಕೂಲಲ್ಲಿ ಒಂದು ಟೀಚರ್ ಮಕ್ಕಳನ್ನ ಹೆಂಗೆ ನೋಡ್ಕೊತಾರೆ, ಆ ಥರ ನಿಮ್ಮನ್ನ ಕೇರಿಂಗ್ ಮಾಡ್ತಾರೆ. ಒಂದು ಚಿಕ್ಕ ಮಗು ಥರ ಚೆನ್ನಾಗಿ ನೋಡ್ಕೊತಾರೆ. ನಿಮ್ಮ ಲೈಫ್, ನಿಮ್ಮ ಮದುವೆ ಲೈಫ್ ಆರಾಮಾಗಿ ಸುಖವಾಗಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ತುಲಾರಾಶಿ. ತುಲಾರಾಶಿ ಆಗಿದ್ದೆ ನಿಮಗೆ ಬರೋ ಸ್ಪೌಸು ತುಂಬ ವೈಲೆಂಟ್ ಆಗಿರ್ತಾರೆ, ತುಂಬ ಅಗ್ರೆಸಿವ್, ತುಂಬ ಕೋಪ ಜಾಸ್ತಿ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಪುಷ್ಪ ಸಿನಿಮಾದಲ್ಲಿ ಇರ್ತಾರಲ್ಲ, ನಾನು ತಗ್ಗೋದೇ ಇಲ್ಲ ಅಂತ, ಸೇಮ್ ಆ ಥರ ಇರ್ತಾರೆ. ಯಾಕಂದರೆ ನಿಮಗೆ ಸಪ್ತಮಾಧಿಪತಿ ಬರೋದು ಬಂದು ಕುಜ, ಕೋಪ ಜಾಸ್ತಿ, ಕಣ್ಣು ಯಾವಾಗಲೂ ರೆಡ್ ಆಗಿರುತ್ತೆ. ಏನಾದರೂ ಮಾತಾಡ್ಸಿ ಸಾಕು, ಹಂಗೆ ಫುಲ್ ವೈಲೆಂಟ್ ಆಗಿಬಿಡ್ತಾರೆ, ಕೋಪ ಜಾಸ್ತಿ. ಮತ್ತು ಇವರು ಡ್ರೈವಿಂಗ್ ಬಂದ್ಬಿಟ್ಟು ರ್ಯಾಶ್ ಡ್ರೈವಿಂಗ್ ಇರುತ್ತೆ. ಇವರು ಸ್ಲೋ ಆಗಿ ಹೋಗೋದೇ ಇಲ್ಲ, ಯಾವಾಗಲೂ ಫಾಸ್ಟಾಗಿ ಹೋಗೋದು. ಸುಮ್ಮನೆ ಯಾರಾದರೂ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಹಂಗೆ ಹೊಡೆದು ಬಿಡ್ತಾರೆ. ಆ ಥರ ತುಂಬ ವೈಲೆಂಟ್ ಆಗಿರ್ತಾರೆ. ಬಟ್ ಇವ್ರ ಹತ್ರ ಪ್ರಾಪರ್ಟಿ ಇರುತ್ತೆ, ಮನೆ ಇರುತ್ತೆ, ತುಂಬ ಬೈಕ್ಸ್ ಇರುತ್ತೆ, ಕಾರ್ ಇರುತ್ತೆ, ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿರ್ತಾರೆ, ಬ್ರೋಕರ್ಸ್ ಆಗಿರ್ತಾರೆ, ಈ ಥರ ತುಂಬ ಕೆಲಸದಲ್ಲಿ ಇರ್ತಾರೆ. ಆ್ಯಂಡ್ ಇವ್ರ ಲೈಫ್ ಕೂಡ ಒಂದಲೋಕ ಚೆನ್ನಾಗೇ ಇರುತ್ತೆ, ಲಕ್ಸುರಿಯಸ್ ಆಗಿರುತ್ತೆ. ನೆಕ್ಸ್ಟ್ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಬಂದು ನಿಮ್ಮ ಲೈಫು ಸೂಪರಾಗಿರುತ್ತೆ. ನಿಮಗೆ ಬರೋ husband wife ತುಂಬ ರಿಚ್ ಆಗಿರ್ತಾರೆ. ಯಾಕಂದರೆ ನಿಮಗೆ ಸಪ್ತಮಾಧಿಪತಿ ಬರೋ ಬಂದು ಶುಕ್ರ. ಶುಕ್ರ ಬಂದು ಲಕ್ಸುರಿಯಸ್ ಆಗಿರ್ತಾನೆ. ನೋಡೋಕೆ ನೀಟಾಗ ಹೆಂಗಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೋಡೋಕೆ ಸೌಂದರ್ಯ ಥರ ಇರ್ತಾರೆ. ವೈಫ್ ಆಗಿದೆ ಸೌಂದರ್ಯ ಥರ ಇರ್ತಾರೆ, ಹಸ್ಬೆಂಡ್ ಆಗಿದೆ ಸೂರ್ಯ ಥರ ಇರ್ತಾರೆ. ಸೊ ಯಾವಾಗಲೂ ಮೇಕಪ್ ಆಗಿರ್ತಾರೆ, ಒಳ್ಳೆ ಡ್ರೆಸ್ ಹಾಕ್ಕೊತಾರೆ, ಯಾವಾಗಲೂ ಕೈಯಲ್ಲಿ ಕ್ಯಾಶ್ ಇಟ್ಕೊಂಡಿರ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ಸೊ ಅವ್ರು ದುಡಿಯೋದೆಲ್ಲ ನಿಮಗೋಸ್ಕರನೇ. ತುಂಬ ದುಡ್ಡು ಕಾಸು ಮಾಡ್ತಾರೆ, ಲಕ್ಸುರಿಯಸ್ ಆಗಿ ಬಟ್ಟೆ ಹಾಕ್ಕೊತಾರೆ. ಎಲ್ಲಾದರೂ ಹೋಟ್ಲ್ ಕರ್ಕೊಂಡು ಹೋಗ್ಬೇಕಂದ್ರೆ ಇಲ್ಲ ಫಿಲಮ್ಗೆ ಹೋಗ್ಬೇಕಂದ್ರೆ ಕೂಡ ಯಾವಾಗಲೂ ಲಕ್ಸುರಿಯಸ್ ಆಗಿರಬೇಕು. ಆದಷ್ಟು ಇವರು ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ಇವರು ರೊಮ್ಯಾನ್ಸ್ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಲವ್ ಮಾಡ್ತಾರೆ. ಸೊ ಈ ರಾಶಿ ಈ ಲಗ್ನದವರು. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಬಂದು ಧನುಸು ರಾಶಿಯವರು. ಧನುಸು ರಾಶಿ ಧನುಸು ಲಗ್ನಕ್ಕೆ ಬರೋ husband wife ನಿಮ್ಮ ಪಾರ್ಟ್ನರ್ ಹೆಂಗಿರ್ತಾರೆ ಅಂದರೆ, ಇವರು ಮಾತಾಡೋದು ಜಾಸ್ತಿ. ಮಾತಾಡೋದು ಬಿಟ್ಬಿಟ್ಟೆ ಮಾತಾಡ್ತಾನೇ ಇರ್ತಾರೆ. ಸೊ ನೀವೇನಾದರೂ ಎಕ್ಸಾಂಪಲ್, ನೀವು ಮನೆಗೆ ಸುಮ್ಮನೆ ಸೈಲೆಂಟ್ ಕುತ್ಕೊಂಡಿದ್ದೆ, ಯಾರಾದರೂ ಮನೆಗೆ ನೆಂಟರು ಬಂದಿದ್ದೆ, ನೀವು ಸೈಲೆಂಟ್ ಆಗಿಬಿಡ್ತೀರ. ಅದೇ ನಿಮಗೆ ಬರೋ ಸ್ಪೌಸ್ ಬಂದ್ಬಿಟ್ಟು ಬಾಯಿಗೆ ಬಿಡವೇ ಇರೋದಿಲ್ಲ, ಮಾತಾಡ್ತಾನೇ ಇರ್ತಾರೆ, ಏನಾದರೂ ಒಂದು ಮಾತಾಡ್ತಾನೆ ಇರ್ತಾರೆ. ನೀವು ತುಂಬ ಸೈಲೆಂಟ್ ಆಗಿಬಿಡ್ತೀರಾ. ಸೊ ಈ ಥರ ಸ್ಪೌಸ್ ನಿಮ್ಗೆ ಬರ್ತಾರೆ. ಇವ್ರು ತುಂಬ ಜನ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ, ನೋಡೋಕೆ ಲಕ್ಷಣವಾಗಿ ಜೀನಿಯಸ್ ಥರ ಇರ್ತಾರೆ. ಇವ್ರ ಮೈಂಡ್ ಯಾವಾಗಲೂ ಬಿಸ್ನೆಸ್ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಕೆಲ್ಸಕ್ಕೆ ಹೋಗ್ದೇನೋ ಸರಿ, ಮನೇಲಿ ಸುಮ್ಮನೆ ಕುತ್ಕೊ ಇದ್ದೇನೆ ಸರಿ, ಪ್ರತಿ ಮಾತು ಇವ್ರು ಯಾವಾಗಲೂ ಬಿಸ್ನೆಸ್ ಬಗ್ಗೆನೇ ಮಾತಾಡ್ತಾನೆ ಇರ್ತಾರೆ. ಇವ್ರು ಮಾತಾಡೋದು ಜಾಸ್ತಿ, ಬಟ್ ಲೈಫ್ ಅನ್ನೋದು ಮದುವೆ ಜೀವನ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಮಕರ ರಾಶಿ. ನೀವೇನಾದರೂ ಮಕರ ರಾಶಿ ಮಕರ ಲಗ್ನ ಆಗಿದೆ, ನಿಮಗೆ ಬರೋ ಸ್ಪೌಸ್ ಬಂದು ಚಂದ್ರನ್ ಥರ ಸೂಪರ್ ಆಗಿರ್ತಾರೆ. ನಾವು ಡೈಲಿ ರಾತ್ರಿ ಹೊತ್ತು ಆಕಾಶದಲ್ಲಿ ನೋಡ್ತಿರಲ್ಲ, ಚಂದ್ರ ಹೆಂಗಿರ್ತಾನೆ, ಸುಂದರವಾಗಿ ಲಕ್ಸುರಿವಾಗಿ ಇರ್ತಾನೆ. ಈ ಮಕರ ರಾಶಿ ಮಕರ ಲಗ್ನಗೆ ಈ ಚಂದ್ರ ಹೆಂಗಿರ್ತಾನಂದ್ರೆ, ಒಂದಿನ ಚೆನ್ನಾಗಿ ಮಾತಾಡ್ತಾನೆ. ಎಕ್ಸಾಂಪಲ್, ಬೆಳಗ್ಗೆ ನಿಮ್ಮ ಹತ್ರ ಚೆನ್ನಾಗಿ ಪ್ರೀತಿಯಿಂದ ಲವ್ ಆಗಿ ಚೆನ್ನಾಗಿ ಮಾತಾಡ್ತಾನೆ. ಸಾಯಂಕಾಲಕ್ಕೆ ನೋಡಿದೆ ಫುಲ್ಲು ಕೋಪ ಮಾಡ್ಕೊಂಡ್ಬಿಡ್ತಾನೆ, ನಿಮ್ಮ ಹತ್ರ ಮಾತಾಡೋದೇ ಇಲ್ಲ. ಯಾಕಂದರೆ ಮಕರ ರಾಶಿಕ ಸಪ್ತಮಾಧಿಪತಿ ಚಂದ್ರ ಆಗ್ತಾನೆ. ಸೊ ಚಂದ್ರ ಬರೋದ್ರಿಂದ ಅವ್ರ ಮೈಂಡ್ ಒಂಥರ ಚಂಚಲತ್ವ. ಸೊ ಇವ್ ನೋಡೋಕೆ ರೊಮ್ಯಾಂಟಿಕ್ ಆಗಿರ್ತಾರೆ, ಒಂಥರ ನೋಡೋಕೆ ಒಂಥರ ಮಗು ಪಾಪಿ ಇದ್ದಂಗೆ ಇರ್ತಾರೆ, ಚೆನ್ನಾಗಿರ್ತಾನೆ, ತುಂಬ ಲಕ್ಸುರಿಯಸ್ ಆಗಿರ್ತಾನೆ. ತುಂಬ ಜನ ಇವರು ಬೇಕ್ರಿ ಇಟ್ಟಿರ್ತಾರೆ, ಡೈರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಮತ್ತು ಅಗ್ರಿಕಲ್ಚರ್ ಮಾಡ್ತಾ ಇರ್ತಾರೆ, ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆ್ಯಂಡ್ ಇವ್ರಿಗೆ ತುಂಬ ಇವ್ರ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ ಅಮ್ಮನ ಥರ ಇರ್ತಾರೆ. ಸಪೋಸ್ ಇವ್ರೇನಾದರೂ ನಿಮಗೆ ಸ್ಪೌಸ್ ಆಗಿ ಬಂದ್ಬಿಟ್ಟೆ ನಿಮ್ಮನ್ನ ಒಂದು ಅಮ್ಮನ ಥರ ನೋಡ್ಕೊತಾರೆ, ತುಂಬ ಕೇರ್ ಮಾಡ್ತಾರೆ. ಸೊ ಈ ರಾಶಿ ಈ ಲಗ್ನದವರು. ನೆಕ್ಸ್ಟ್ ಕುಂಭರಾಶಿ. ಕುಂಭರಾಶಿ ಕುಂಭ ಲಗ್ನ ಆಗಿದ್ದೆ ನಿಮಗೆ ಬರೋ ಸ್ಪೌಸು ಒಂದು ಲೀಡರ್ ಆಗಿರ್ತಾರೆ. ಯಾಕಂದರೆ ನಿಮ್ಗೆ ಸಪ್ತಮಾಧಿಪತಿ ಸೂರ್ಯ ಬರ್ತಾನೆ. ಸೂರ್ಯ ಬರೋದ್ರಿಂದ ಇವರು ತುಂಬ ಜನ ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ. ಇವ್ರಿಗೆ ಸ್ವಲ್ಪ ಈಗೋ ಜಾಸ್ತಿ. ಯಾರು ಏನೇ ಮಾಡಿದ್ರು ಎಲ್ಲರೂ ನನ್ನ ಹತ್ರಕ್ಕೆ ಬರಬೇಕು, ನಾನು ಹೇಳ್ದಂಗೆ ಕೇಳಬೇಕು. ಸೊ ನೀವು ಎಷ್ಟೇ ದೊಡ್ಡ ಲೆವೆಲ್ ಆಗಿರಲಿ, ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ನಡಿಬೇಕು ಅಂತ ಲಕ್ಸುರಿಯಸ್ ಆಗಿರ್ತಾರೆ, ರಿಚ್ ಆಗಿರ್ತಾರೆ, ಒಂಥರ ಲೀಡರ್ ಥರ ಇರ್ತಾರೆ. ಸೊ ಇವರು ಕೂಡ ಇವ್ರ ಲೈಫು, ಇವ್ರ ಮದುವೆ ಜೀವನ ಕೂಡ ಸೂಪರ್ ಆಗಿರುತ್ತೆ. ನೆಕ್ಸ್ಟು ಮೀನರಾಶಿ ಮೀನ ಲಗ್ನ. ಸೊ ಮೀನರಾಶಿ ಮೀನ ಲಗ್ನಕ್ಕೆ ನಿಮಗೆ ಬರೋ ಸ್ಪೌಸು, husband wife, ನಿಮ್ಮ ಲವರ್ ಆಗಿದ್ದೆ ನಿಮಗೆ ಬರೋ ಸ್ಪೌಸ್ ಬಂದು ಬುಧ ಆಗಿರ್ತಾನೆ. ಬುಧ ಬಂದು ಮಾತಾಡೋದು ಜಾಸ್ತಿ. ಇವರು ತುಂಬ ಎಜುಕೇಟೆಡ್ ಆಗಿರ್ತಾರೆ. ಇವರು ಕಾಲೇಜಲ್ಲಿ UG, PG, PhD ಎಲ್ಲ ಓದಿರ್ತಾರೆ. ತುಂಬ ಜನ ಇವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಜನ ಬಿಸ್ನೆಸ್ ಮಾತಾಡ್ತಾ ಇರ್ತಾರೆ. ಸೊ ಇವರು ಹೆಂಗಂದ್ರೆ ಇವ್ರ ಬಾಯಿಗೆ ಬಿಡುವೇ ಇರೋದಿಲ್ಲ, ಮಾತಾಡ್ತಾನೇ ಇರ್ತಾರೆ. ಇವ್ರ ಬಾಯಿ ಒಂದು 5 ನಿಮಿಷ ಸುಮ್ಮನೆ ಇರೋದಿಲ್ಲ. ನೀವು ಸೈಲೆಂಟ್ಗೆ ಕುತ್ಕೊಂಡಿದ್ದೇನು ಇವ್ರು ನಿಮಗೆ ಬಿಡೋದಿಲ್ಲ, ಏನೋ ಒಂದು ಮಾತಾಡ್ತಾನೇ ಇರ್ತಾರೆ. ಆ ಥರ ಆಗಿರ್ತಾರೆ ಮೀನರಾಶಿಯವರು, ಮೀನ ಲಗ್ನದವ್ರಿಗೂ ಬರೋ ಸ್ಪೌಸು. ಸೊ ಇವರು ಕೂಡ ಚೆನ್ನಾಗಿ ನಿಮ್ಮನ್ನು ನೋಡ್ಕೊತಾರೆ, ಕೇರಿಂಗ್ ಮಾಡ್ತಾರೆ, ಲವ್ ಮಾಡ್ತಾರೆ. ಬಟ್ ಇವರು ಏನೇ ಮಾತಾಡಿದ್ರು, ಏನೇ ವಿಚಾರ ಆಗಿದ್ರು ಇವ್ರು ಯಾವಾಗಲೂ ಏನು ಯೋಚನೆ ಮಾಡಿದ್ರು ಬಿಸ್ನೆಸ್ ಮೈಂಡ್ ಥರ ಯೋಚನೆ ಮಾಡ್ತಾರೆ. ಸೊ 12 ರಾಶಿ 12 ಲಗ್ನ ಬಗ್ಗೆ ನಿಮಗೆ ಬರೋ ಸ್ಪೌಸು, ವೈಫು, ನಿಮ್ಮ ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡ್ ಹೆಂಗಿರ್ತಾರೆ ಅಂತ ಹೇಳಿದ್ದೀನಿ. ನಿಮಗೆ ಪರ್ಸ್ನಲ್ಗೆ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ನೀವು ಹುಟ್ಟಿರೋ ಡೇಟು, ಟೈಮು, ಪ್ಲೇಸು ಎಲ್ಲ ಬರೆದಿಕ್ಕೊಂಡು ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ಫೀಸ್ ಬಂದು ಕಮ್ಮಿನೇ. ಆ್ಯಂಡ್ ನಾನು ಬಂದು ಕನ್ನಡ, ತೆಲುಗು, ತಮಿಳ್, English 4 ಲ್ಯಾಂಗ್ವೇಜಲ್ಲಿ ಮಾತಾಡ್ತೀನಿ. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ನೀವು ಬಂದು ಪ್ರಶ್ನಾಶಾಸ್ತ್ರ ಕೇಳ್ಬೋದು. ಏನು ಪ್ರಶ್ನಾಶಾಸ್ತ್ರ ಅಂದರೆ ನಿಮ್ಮ ಮನೆ ದೇವ್ರನ್ನ ತಿಳ್ಕೊಂಡು 1ರಿಂದ 249 ಹೊರಗಡೆ ಒಂದು ನಂಬರ್ ಹೇಳಬೇಕು. ಆ ನಂಬರ್ ಪ್ರಕಾರ ನೀವೇನು ಪ್ರಶ್ನೆ ಕೇಳಿರ್ತಾರೋ ಅದು ಯಾವ ತಿಂಗಳಲ್ಲಾಗುತ್ತೆ, ಯಾವ ಟೈಮಲ್ಲಾಗುತ್ತೆ ಅಂತ ಪಿನ್ ಟು ಪಿನ್ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮಿಸ್ ಮಾಡ್ದಿರ ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ. ಏನಾದರೂ ನಿಮ್ಮ ಪರ್ಸ್ನಲ್ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you so much.